ಸ್ನೇಹಿತನ ಬರ್ತ್ಡೇ ಪಾರ್ಟಿಗೆ ತೆರಳಿದ್ದ ಯುವಕನ ಕೊಲೆಯಾಗಿದೆ. ಚಾಕುವಿನಿಂದ ಇರಿದು ಬಸವರಾಜ್ ಮುದ್ದಣ್ಣವರ್ ಇಪ್ಪತ್ತು ಮೂರು ವರ್ಷದ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ. ಬೆಳಗಾವಿಯ ಯರಗಟ್ಟಿ ತಾಲೂಕಿನ ನುಗ್ಗಾನಟ್ಟಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಬರ್ತ್ಡೇ ಪಾರ್ಟಿ ಆಗಮಿಸಿದ್ದಂತಹ ಸ್ನೇಹಿತರ ಮಧ್ಯೆ ಗಲಾಟೆ ಶುರುವಾಗುತ್ತೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಬಸವರಾಜಗೆ ಚಾಕು ಇರಿತಾರೆ. ಸೊ ಎಂ ಎಸ್ ಡಬ್ಲ್ಯೂ ವ್ಯಾಸಂಗ ಮಾಡ್ತಾ ಇದ್ದ ಬಸವರಾಜ್ ಮುದ್ದಣ್ಣವರ್ ನಿನ್ನೆ ರಾತ್ರಿ ಸ್ನೇಹಿತ ಮಲ್ಲಿಕಾರ್ಜುನ್ ಬರ್ತ್ಡೇ ಪಾರ್ಟಿಗೆ ಅಂತ ತೆರಳಿದ್ದ ಬಸವರಾಜ್ ಮುದ್ದಣ್ಣವರ್ ಈ ಒಂದು ಬರ್ತ್ಡೇ ಪಾರ್ಟಿ ಆಗಮಿಸಿದಂತಹ ಸ್ನೇಹಿತರ ಮಧ್ಯೆ ಗಲಾಟೆ ಶುರುವಾಗುತ್ತೆ. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಶುರುವಾಗುತ್ತೆ. ಮಾತಿಗೆ ಮಾತು ಬೆಳೆದು ಮಾತು ತೀವ್ರ ತೀವ್ರ ಸ್ವರೂಪಕ್ಕೆ ಹೋಗಿ ಚಾಕು ಇರಿತದಿಂದ ಒಂದು ಕೊಲೆಯಲ್ಲಿ ಅಂತ್ಯ ಆಗಿದೆ.
ನನ್ನ ಮಗ ಡ್ರೆಸ್ ಹಾಕೊಂಡು ತಾನು ಮಗನೇ.
ಸೊ ಇವರಿಗೆ ಚಾಕು ಇರಿತದ ಪರಿಣಾಮವಾಗಿ ಹೊಟ್ಟೆ ಬೆನ್ನಿನ ಮೇಲೆ ಚಾಕು ಇರಿತದಿಂದ ತೀವ್ರ ರಕ್ತಸ್ರಾವವಾಗಿ ಆಸ್ಪತ್ರೆಗೆ ಸಾಗಿಸೋದಕ್ಕೆ ಅಂತ ಮುಂದಾಗ್ತಾರೆ.
ಬೆಳಗಾವಿ ವಿಧಾನಸಭಾದ ಇದ್ರು. ಯಪ್ಪ ನನ್ನ ಮಗನೇ, ನಾ ಏನು ನೋಡಕ್ ಬಂದು ನನ್ನ ಮಗನೇ, ನನಗೇನು ನನಗೆ ಹೋಗೋ ಅಂತ ಇಟ್ಟು ಎಲ್ಲ ಮಾಡಿ ನನ್ನ ಮಗನ ಮಾಡ್ಯಾರ.
ಆದರೆ ಮಾರ್ಗ ಮಧ್ಯೆ ಬಸ್ ಬಸವರಾಜ್ ಮುದ್ದಣ್ಣವರ್ ಸಾವಿಗೀಡಾಗಿದ್ದಾರೆ. ಮುರುಗೋಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಕೊಲೆಯಾದ ಬಸವರಾಜ್ ಮೃತದೇಹವನ್ನು ಶಿಫ್ಟ್ ಮಾಡಲಾಗಿದೆ.
ಒಂದು ಮಗನ ನೋಡಿ ಒಳ್ಳೆ ಬಂದ್ರ ದಾರ್ಯಾಗ ಬತ್ತು ಇದ್ರು ನನ್ನಪ್ಪ.
ಮಗನ ಹತ್ಯೆಗೈದವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಅವರ ತಾಯಿ ಒತ್ತಾಯಿಸಿದ್ದಾರೆ.
ನನ್ನ ಮಗನೇ, ನನಗ ಒಂದೇ ನಡ್ರ ನಮ್ಮ ಮಗ. ಇಷ್ಟೊಂದು ನಿಮ್ಮ ಅಪ್ಪ ಹುಟ್ಟಿದ್ ನೀ ಕರೆ ಇದ್ರ ಅವ್ರನ್ನ ಬೂದಿ ಮಾಡಿಸು ನನ್ನ ಮಗನೇ. ನೀ ಎಷ್ಟು ಮಂದಿ ನನ್ನ ಯಾರ ಕೈಯಾಗ ಕೊಟ್ಟು ಅದು ನನ್ನ ಮಗನೇ, ನನ್ನ ಹೊಟ್ಯಾಗ ಅಂತ. ಅಯ್ಯೋ ತಂದೆ.
ಗೋಲ್ಡ್ ಮೆಡಲಿಸ್ಟ್ ಫೋಟೋ ಬಿಡೋದು.
ಅಯ್ಯೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.